yuvachethana ಯುವ ಸಾಧಕರನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಕಾರ್ಯಕ್ರಮ. ಎಲೆಮರೆ ಕಾಯಂತಿರುವ ಯುವ ಪ್ರತಿಭೆಗಳನ್ನು ಗುರುತಿಸಿ ಅವರನ್ನು ಸಮುದಾಯಕ್ಕೆ ಪರಿಚಯಿಸುವ ವಿನೂತನ ಕಾರ್ಯಕ್ರಮವೇ yuvachethana. ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ 9:50ಕ್ಕೆ, ಮರುಪ್ರಸಾರ ಗುರುವಾರ ಮಧ್ಯಾಹ್ನ 3:10ಕ್ಕೆ ನಿಮ್ಮ ನೆಚ್ಚಿನ Janadhwani 90.8 ಕಂಪನಾಂಕದಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani ರೇಡಿಯೋ. ಇದು 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಯುವ ಸಾಧಕರನ್ನ ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ yuvachethana ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಈ ದಿನದ ನಮ್ಮ yuvachethana ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಅತಿಥಿಯು ಒಬ್ಬ ಆಪ್ತ ಸಮಾಲೋಚಕರು ಹಾಗೂ ಸಮುದಾಯದ ಕುರಿತು ಕಾಳಜಿಯುಳ್ಳಂಥವರು. ಇವರು ಕಳೆದ 20 ವರ್ಷಗಳಿಂದ ಆಪ್ತ ಸಮಾಲೋಚಕರಾಗಿ, ಕಾರ್ಯಕ್ರಮ ಸಂಯೋಜಕರಾಗಿ ಹಾಗೂ ಸಮುದಾಯ ಸಂಘಟಕರಾಗಿ ವಿವಿಧ ಅಭಿವೃದ್ಧಿ ವಲಯಗಳಾದ ಆರೋಗ್ಯ, ಶಿಕ್ಷಣ, ಮಹಿಳಾ ಸಬಲೀಕರಣ, ಸ್ವಉದ್ಯೋಗ, ಗ್ರಾಮೀಣಾಭಿವೃದ್ಧಿ ಮತ್ತು ಆದಿವಾಸಿ ಸಮುದಾಯಗಳ ಸೇವೆಗಳಲ್ಲಿ ನಿರಂತರವಾಗಿ ತೊಡಗಿಸಿಕೊಳ್ಳುತ್ತಾ ಬರುತ್ತಿದ್ದಾರೆ. ಇವರ ಉನ್ನತ ಶಿಕ್ಷಣದ ನಂತರ ಸರ್ಕಾರಿ ಕ್ಷೇತ್ರ ಹಾಗೂ ಕೈಗಾರಿಕಾ ವಲಯಗಳಲ್ಲಿ ತೊಡಗಿಸಿಕೊಳ್ಳಲು ಅವಕಾಶವಿದ್ದರೂ ಸಮುದಾಯಕ್ಕೆ ತನ್ನದೇ ಆದ ಸೇವೆಯನ್ನು ನೀಡುವ ಉದ್ದೇಶದಿಂದ ಸಮಾಜಕ್ಕಾಗಿ ತನ್ನದೇ ಆದ ಸೇವೆಯನ್ನು ನಿರಂತರವಾಗಿ ನೀಡುತ್ತಾ ಬರುತ್ತಿದ್ದು, ಪ್ರಸ್ತುತ ಈ ಸಮಾಜ ಸೇವಾ ವಿಭಾಗದಲ್ಲಿ 2023ನೇ ಸಾಲಿನ ಜಿಲ್ಲಾ ಮಟ್ಟದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗೆ ಭಾಜನರಾಗಿರುವ ಮೂಲತಃ Saragur ತಾಲೂಕಿನ ಚಕ್ಕೂರು ಗ್ರಾಮದ ಶ್ರೀಯುತ swaraj CR ಅವರು ಈ ದಿನದ ನಮ್ಮ yuvachethana ಕಾರ್ಯಕ್ರಮದ ಅತಿಥಿ. ಹಾಗಾದರೆ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅವರ ಈ ಸಮಾಜ ಸೇವಾ ಕಾರ್ಯಗಳು ಹಾಗೂ ಪ್ರಶಸ್ತಿ ಬಂದ ಅನುಭವವನ್ನು ತಿಳಿಯೋಣ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಸರ್.
ಧನ್ಯವಾದಗಳು
ಸರ್. ಮೊದಲಿಗೆ ತಮಗೆ ಅಭಿನಂದನೆಗಳು. ತಾವು ಪ್ರಸ್ತುತ 2023ನೇ ಸಾಲಿನ ಜಿಲ್ಲಾ ಮಟ್ಟದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗೆ ಭಾಜನರಾಗಿರುತ್ತು. ಅದು ನಮ್ಮ ತಾಲೂಕಿನವರಾಗಿ ಈ ರೀತಿ ತಾವು ಸಮಾಜ ಸೇವಾ ಕ್ಷೇತ್ರದಲ್ಲಿ ಗುರುತಿಸಿಕೊಳ್ತಾ ಸಮುದಾಯಕ್ಕೆ ತಮ್ಮದೇ ಆದ ಸೇವೆಯನ್ನು ನೀಡ್ತಾ ಬರ್ತಿರೋದು ತುಂಬ ಖುಷಿಯ ವಿಚಾರ ಅನ್ನೋದನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.
Thank you.
ಹೇಗಿದೆ ಸರ್, ಮೊದಲಿಗೆ 2023ನೇ ಸಾಲಿನ ಜಿಲ್ಲಾ ಮಟ್ಟದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಬಂದ ಖುಷಿಯನ್ನು ನಮ್ಮ ಜೊತೆ ಹಂಚ್ಕೊಳ್ಳಿ ಸರ್.
ಮೊದಲನೇದಾಗಿ ಎಲ್ರಿಗೂ ನಮಸ್ಕರಿಸ್ತಾ, ಸಹಜವಾಗಿ ಎಲ್ರಿಗೂ ಸಹ ಹೇಗೆ ಸಂತೋಷ ಆಗ್ತದೆ ಯಾವುದೇ ಒಂದು ಸಂದರ್ಭದಲ್ಲಿ ಅವ್ರಿಗೆ ಪ್ರಶಸ್ತಿಯನ್ನು ಕೊಡೋವಂಥದ್ದು, ಪುರಸ್ಕರಿಸ್ತಕ್ಕಂಥದ್ದು, ಸನ್ಮಾನ ಮಾಡ್ತಕ್ಕಂಥದ್ದು, ಹಾಗೆ ನನಗೂ ಕೂಡ ಈ ಒಂದು ಅನುಭವ ಆಗಿದೆ. ಅತ್ಯಂತ ಖುಷಿಯಾದ ಅನುಭವ. ಯಾಕಂದರೆ ನಾನು ಕಳೆದ 20 ವರ್ಷಗಳ ನನ್ನ ಸತತ ಸಾರ್ವಜನಿಕ ಬದುಕಿನಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಂಡಿದ್ದೀನಿ. ಈ ಸೇವೆಯಲ್ಲಿ ನಾನು ತೊಡಗಿಸ್ಕೊಂಡಿರೋದಕ್ಕೆ ನನಗೊಂದು ಸಂದಂತಹ ಒಂದು ಗೌರವ ಅಂತ ನಾನು ಹೆಮ್ಮೆ ಪಡ್ತಾ ಇದ್ದೀನಿ. ಜೊತೆಗೆ ಹೆಮ್ಮೆ ಪಡುವುದರೊಟ್ಟಿಗೆ ಜವಾಬ್ದಾರಿ ಕೂಡ ನನಗೆ ಹೆಚ್ಚಿದೆ. ಯಾಕಂದರೆ ಇನ್ನು ಮುಂದೆ ಮಾಡ್ತಕ್ಕಂಥದ್ದು ಸಾಕಷ್ಟು ಕೆಲಸ ಕಾರ್ಯಗಳು ಇದೆ, ಅದಕ್ಕೆ ಪ್ರೇರಣೆಯಾಗಿ ನಿಲ್ಲುತ್ತೆ ಈ ಒಂದು ನನಗೆ ರಾಜ್ಯೋತ್ಸವದ ಸಂದರ್ಭದಲ್ಲಿ ನನಗೆ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಜಿಲ್ಲಾ ಮಟ್ಟದಲ್ಲಿ ನನಗೆ ನೀಡಿರ್ತಕ್ಕಂಥದ್ದು ಅತ್ಯಂತ ಸಂತಸ ತಂದಿದೆ ಅಂತ ಈ ಸಂದರ್ಭದಲ್ಲಿ ತಮ್ಮ ಮುಂದೆ ವ್ಯಕ್ತಪಡಿಸ್ತಾ ಇದ್ದೀನಿ.
ಸರ್, ಮೊದಲಿಗೆ ತಮ್ಮ ಸಮಾಜ ಸೇವಾ ಕಾರ್ಯಗಳಾಗಿರ್ಬೋದು, ತಮ್ಮ ಸೇವಾ ಕಾರ್ಯಚಟುವಟಿಕೆಗಳ ಬಗ್ಗೆ ಮಾತಾಡೋಕ್ಕೂ ಮುಂಚೆ ಸರ್, ತಮ್ಮ ಬಾಲ್ಯ ಹಾಗೂ ಶೈಕ್ಷಣಿಕ ಶಾಲಾ ಜೀವನದ ಅನುಭವವನ್ನು ಕುರಿತು ಹಂಚ್ಕೊಳ್ತೀರಾ ಸರ್?
ನನ್ನ ಬಾಲ್ಯವನ್ನು ನಾನು ಪೂರ್ವದಲ್ಲಿ H D Kote ಅಂತ ಇತ್ತು, ಈಗ ಪ್ರಸ್ತುತ Saragur talluk ಅಂತಿದೆ. Saragur ತಾಲೂಕಿನ ಚೆಕ್ಕೂರು ಗ್ರಾಮದಲ್ಲೇ ನನ್ನ ಹುಟ್ಟೂರಿನಲ್ಲಿ ನನ್ನ ಬಾಲ್ಯವನ್ನು ನಾನು ಕಳೆದೆ. ಅದ್ಭುತವಾದ ಬಾಲ್ಯವನ್ನು ನನಗೆ ಸಿಕ್ತು. ನಿಜವಾಗ್ಲೂ ಅತ್ಯಂತ ಗ್ರಾಮೀಣ ಸೊಗಡಿನೊಂದಿಗೆ ನನ್ನ ಬಾಲ್ಯವನ್ನು ನಾನು ಕಳೆದೆ. ತುಂಬ ಖುಷಿಯಾದಂಥ ಬಾಲ್ಯವು ನನಗೆ ಸಿಕ್ತು ಅಂತ ನಾನು ಅತ್ಯಂತ ಸಂತಸದಿಂದ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೀನಿ. ಅದೇ ರೀತಿ ನನ್ನ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಸಹ ನನ್ನ ಹುಟ್ಟೂರಿನಲ್ಲಿ ನಾನು ಚೆಕ್ಕೂರು ಗ್ರಾಮದಲ್ಲಿ ನಾನು ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿ, ನಂತರ ನನ್ನ ಪ್ರೌಢ ಶಿಕ್ಷಣವನ್ನು ಮಾದಾಪುರ ಎಂಬತಕ್ಕಂಥ ಪ್ರೌಢಶಾಲೆಯಲ್ಲಿ ನಾನು ಮುಗಿಸಿ, ಅದಾದ ನಂತರ ನನ್ನ ಪದವಿ ಪೂರ್ವ ಶಿಕ್ಷಣವನ್ನು ನನ್ನ ತಾಲೂಕಿನ ಪೂರ್ವದ ತಾಲೂಕಾದ ಹೆಗ್ಗಡದೇವನಕೋಟೆ ತಾಲೂಕಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ದ್ವಿತೀಯ PUCವರೆಗೆ ನಾನು ನನ್ನ ವ್ಯಾಸಂಗವನ್ನು ಮಾಡಿದೆ. ಅದಾದ ನಂತರ ನನ್ನ ಪದವಿ ಮತ್ತು ಸ್ನಾತಕೋತ್ತರ ಪದವಿಯನ್ನು ಮೈಸೂರು ನಗರಕ್ಕೆ ವರ್ಗಾಯಿಸಿಕೊಂಡಿದ್ದೆ.
ಸರ್, ಹಾಗಿದ್ರೆ ತಮಗೆ ಈ ಸಮಾಜ ಸೇವೆ ಆಗಿರ್ಬೋದು, ಸಮುದಾಯದ ಅಭಿವೃದ್ಧಿ ವಲಯಗಳಲ್ಲಿ ಕೆಲಸ ನಿರ್ವಹಿಸುವ ನಿಟ್ಟಿನಲ್ಲಿ ತಮಗೆ ಆದಂಥ ಪ್ರೇರಣೆ ಕುರಿತು ಅನುಭವವನ್ನು ಹಂಚ್ಕೊಳ್ಳಿ ಸರ್.
ಹೌದು, ಸಹಜವಾಗಿ ನಾನು ಈ ಮೊದಲು ಹೇಳಿದಾಗೆ ನಾನು ಗ್ರಾಮೀಣ ಪ್ರದೇಶದವನು. ನನ್ನ ಬಾಲ್ಯವನ್ನು ನಾನು ನನ್ನ ಕುಟುಂಬದೊಟ್ಟಿಗೆ ನನ್ನ ಗ್ರಾಮದಲ್ಲಿ ಕಳೆಯುವಾಗ ನಮ್ಮ ತಂದೆಯವರು ಪ್ರಧಾನರಾಗಿದ್ದರು. 5 ವರ್ಷಗಳ ಕಾಲ ಅವರು ಆಡಳಿತವನ್ನು ಮಾಡ್ತಾ ಸಂದರ್ಭದಲ್ಲಿ ನಾನು ಅತ್ಯಂತ ಚಿಕ್ಕ ಬಾಲಕನಾಗಿ ಅತಿ ಎತ್ತರದಿಂದ ನೋಡ್ತಾ ಇದ್ದೆ. ನಮ್ಮ ಮನೆಗೆ ಸಾಕಷ್ಟು ಸುತ್ತಮುತ್ತಲಿನ ಜನರು ಹವಾಲುಗಳನ್ನ ಹೊತ್ತು ಬರ್ತಾ ಇದ್ರು. ಕೆಲವರಿಗೆ ಈ ಹಿಂದೆ ಎಲ್ಲ ಈಗ ಮನೆಗಳು ಕೊಡ್ಲಿಕ್ಕೆ ಗ್ರಾಂಟ್ಗಳೆಲ್ಲ ಕೊಡ್ತಾ ಇದ್ದಾರೆ, ಹಿಂದೆ ಎಲ್ಲ ಹಂಚುಗಳ ಅಂತಕ್ಕಂಥ ಕೊಡ್ತಕ್ಕಂಥದ್ದು, ಲೋನ್ಗಳನ್ನ ಕೊಡ್ತಕ್ಕಂಥದ್ದು, ಜೊತೆಗೆ ಈ ಆರಕ್ಷಕ ಠಾಣೆಗಳಿಗೆ ಹೋಗಬೇಕು ಅಥವಾ ನ್ಯಾಯ ಪಂಚಾಯತಿಗಳನ್ನ ಮಾಡಬೇಕು ಅಂತ ಸಾಕಷ್ಟು ಜನ ಸುತ್ತಮುತ್ತಲಿನ ಗ್ರಾಮದವರು ಸದ್ಯ ಪ್ರಧಾನರಿದ್ದಾರೆ, ಇವ್ರ ಹತ್ರ ಬಂದರೆ ನಮ್ಗೆ ಸಮಸ್ಯೆ ಬಗೆಹರಿಯುತ್ತೆ, ನಮಗೊಂದು ಸಹಾಯ ಆಗ್ಬೋದು ಅಂತ ಬರ್ತಿದ್ರು. ಅದನ್ನು ನಾನು ಅತಿ ಹತ್ತಿರದಿಂದ, ನಾನು ಬಾಲ್ಯದ ಅವಸ್ಥೆಯಲ್ಲಿ ನಾನು ಅತಿ ಹತ್ತಿರದಿಂದ ನಾನು ಅದನ್ನು ಗಮನಿಸ್ತಾ ಬರ್ತಾ ಇದ್ದೆ ಪ್ರತಿದಿನ. ಆ ಸಂದರ್ಭದಲ್ಲಿ ನಾನು ಎಲ್ಲವನ್ನು ನೋಡುವಾಗ ಸಾಕಷ್ಟು ಜನರ ಸಮಸ್ಯೆಗಳನ್ನ ಸಾರ್ಟ್ ಔಟ್ ಮಾಡುವಲ್ಲಿ ನಮ್ಮ ತಂದೆಯವರು ಭಾಳ ಪ್ರಮುಖವಾದ ಪಾತ್ರವನ್ನು ನಿರ್ವಹಿಸ್ತಾ ಇದ್ರು. ಅವರ ಜೀವನದುದ್ದಕ್ಕೂ ಸಾರ್ವಜನಿಕ ಬದುಕಿನಲ್ಲೇ ತಮ್ಮನ್ನು ತಾವು ತೊಡಗಿಸ್ಕೊಂಡಂಥವ್ರು CD Raju ಅಂತೇಳಿ ಚೆಕ್ಕೂರು ಗ್ರಾಮದವರು ಅವರು. ಅದೇ ರೀತಿ ತಾಲೂಕು PLD ಬ್ಯಾಂಕ್ನ ಅಧ್ಯಕ್ಷರಾಗಿ ಹೆಗ್ಗಡದೇವನಕೋಟೆಯಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಹಾಗೆ MDCC ಬ್ಯಾಂಕ್ನ ನಿರ್ದೇಶಕರಾಗಿದ್ದರು. ತಾಲೂಕಿನಲ್ಲಿ ಒಬ್ಬರು ನಾಯಕರಾಗಿ ಗುರುತಿಸ್ಕೊಂಡು ಸಾಮಾಜಿಕ ಪರ ಕೆಲಸಗಳನ್ನ ಮಾಡ್ಕೊಂಡು ಬಂದರು. ಅವ್ರದ್ದು ನನಗೆ ಸಾಕಷ್ಟು ಪ್ರೇರಣೆಯಾಗಿ ನಾನು ಓದುವಾಗಲೇ ನನಗೆ ನಾನು ಕೂಡ ಸಾರ್ವಜನಿಕ ಬದುಕಿಗೆ ಬರಬೇಕು, ಯಾವುದೇ ಸರ್ಕಾರಿ ಮತ್ತಿತರ ಕೆಲಸ ಕಾರ್ಯಗಳಿಗೆ ಹೋಗೋದ್ರ ಒಟ್ಟಿಗೆ ನೇರ ಜನಗಳ ಒಟ್ಟಿಗೆ ಸಮುದಾಯದಲ್ಲಿ ಕೆಲಸ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ಸಮಾಜ ಕಾರ್ಯ ಅಂತಕ್ಕಂಥ ಪದವಿಯನ್ನು ಮಾಡ್ಕೊಂಡು, ತದನಂತರ ನಾನು ಸ್ನಾತಕೋತ್ತರ ಪದವಿಯಲ್ಲೂ ಕೂಡ ಸಮಾಜ ಕಾರ್ಯವನ್ನು ಆಯ್ಕೆ ಮಾಡಿ ಸಮಾಜದೊಟ್ಟಿಗೆ ಕಳೆದ 2 ದಶಕಗಳಿಂದ, ಅಂದರೆ 20 ವರ್ಷಗಳಿಂದ ಜೊತೆ ಜೊತೆಯಾಗಿ ಸಾರ್ವಜನಿಕ ಬದುಕಿನಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಳ್ಳಿಕ್ಕೆ ಇದು ಪ್ರೇರಣೆ ಆಯಿತು ಅಂತ ನಾನು ಭಾವಿಸ್ತೇನೆ.
ಸರ್, ಹಾಗಿದ್ರೆ ತಾವು ಕಳೆದ 20 ವರ್ಷಗಳಿಂದ ಈ ಆದಿವಾಸಿ ಸಮುದಾಯಗಳ ಸೇವೆಗಳಲ್ಲಾಗಿರ್ಬೋದು, ಆರೋಗ್ಯ, ಶಿಕ್ಷಣ, ಮಹಿಳಾ ಸಬಲೀಕರಣ ಮತ್ತು ಗ್ರಾಮೀಣಾಭಿವೃದ್ಧಿ ವಲಯಗಳಲ್ಲಿ ತಾವು ಇದುವರೆಗೂ ಮಾಡ್ತಾ ಬರ್ತಿರೋಂಥ ಸೇವಾ ಕಾರ್ಯಗಳ ಕುರಿತಾಗಿರ್ಬೋದು, ತಮ್ಮ ಕರ್ತವ್ಯದ ಕುರಿತಾಗಿರ್ಬೋದು, ಅನುಭವವನ್ನು ಹಂಚ್ಕೊಳ್ಳಿ ಸರ್.
ನಾನು ಒಬ್ಬ ವೃತ್ತಿಪರ ಸಮಾಜ ಕಾರ್ಯಕರ್ತನಾಗಿ ಕಳೆದ 20 ವರ್ಷಗಳಿಂದ ಆದಿವಾಸಿ ಸಮುದಾಯ, ಆರೋಗ್ಯ, ಶಿಕ್ಷಣ, ಮಹಿಳಾ ಸಬಲೀಕರಣ ಮತ್ತು ಗ್ರಾಮೀಣಾಭಿವೃದ್ಧಿ ಇತ್ಯಾದಿ ಕ್ಷೇತ್ರಗಳಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಂಡೆ. ಮೊದಲನೇದಾಗಿ ನಾನು ಯಾವಾಗ ಸ್ನಾತಕೋತ್ತರ ಪದವಿಯನ್ನು ಮುಗಿಸ್ಕೊಂಡು, ಅಂದರೆ ವಿಶೇಷವಾಗಿ MSW ಅಂತ ಕರೀತಾರೆ, ಆ ಕೋರ್ಸನ್ನು ಕಳೆದ 20 ವರ್ಷಗಳ ಹಿಂದೆ ಮುಗಿಸಿದ ನಂತರ ನನಗೆ ಒಂದು ಅವಕಾಶ ಸಿಕ್ತು. ಅಲ್ಲಿ ಒಂದು ಕೋರ್ಸ್ ಮಾಡಿದ ನಂತರ ಒಂದು ಬ್ಲಾಕ್ ಪ್ಲೇಸ್ಮೆಂಟ್ ಅಂತ ಮಾಡಬೇಕಾಗಿ ಬರುತ್ತೆ. ಅದು ಒಂದು 100 ಕಿಲೋಮೀಟರ್ ಅಂತರದಲ್ಲಿ ಯೂನಿವರ್ಸಿಟಿಗೆ ಮಾಡಬೇಕಾಗುತ್ತೆ. ಏನು ಕ್ಯಾಂಪಸ್ನಲ್ಲಿ ನಾವು ಓಡಾಡ್ಕೊಂಡಿದ್ದಂಥ ಹಾಗೆ ಆಗಿರ್ಲಿಕ್ಕಿಲ್ಲ. ಅಂದರೆ 100 ಕಿಲೋಮೀಟರ್ ಅಂತರದಲ್ಲಿ ಹೋಗಿ ನಾವು ಕರ್ತವ್ಯವನ್ನು ನಿರ್ವಹಿಸಿ ಆ ಬ್ಲಾಕ್ ಪ್ಲೇಸ್ಮೆಂಟ್ ಅಂತಕ್ಕಂಥ ಕೋರ್ಸನ್ನು ಪೂರ್ಣಗೊಳಿಸಬೇಕಾಗಿ ಬರುತ್ತೆ. ಆ ಸಂದರ್ಭದಲ್ಲಿ ನಾನು ಆಯ್ಕೆ ಮಾಡ್ಕೊಂಡಂಥದ್ದು ನಮ್ಮ ಪಕ್ಕದ ಜಿಲ್ಲೆಯಾದಂಥ ಕೊಡಗು ಜಿಲ್ಲೆಯ Coorg Organisation for Rural Development ಅಂತ ರಾಯ್ ಡೇವಿಡ್ ಅಂತಕ್ಕಂಥ ನಿರ್ದೇಶಕರು ಇದನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅವರು ಸಂಪೂರ್ಣವಾಗಿ ಆ ಸಂಸ್ಥೆ ಕಾರ್ಡ್ ಸಂಸ್ಥೆ ಅಂತ ಕರೀತಾರೆ, Coorg Organisation for Rural Development. ಇದು ವಿಶೇಷವಾಗಿ ಆದಿವಾಸಿ ಬುಡಕಟ್ಟು ಕೃಷಿಕರ ಸಂಘ ಅಂತ ಎಲ್ಲ ಸ್ಥಾಪನೆ ಮಾಡಿಕೊಂಡು ಅವರು ಆ ಸೇವೆಗಳನ್ನ ಆದಿವಾಸಿಗಳಿಗೋಸ್ಕರ ಜಿಲ್ಲೆಯಾದ್ಯಂತ ಸೇವೆಯನ್ನು ಮಾಡ್ತಾ ಇದ್ದಾರೆ. ಆ ಒಂದು ಸಂಸ್ಥೆಗೆ ನಾನು ಹೋಗಿ ಪಾದಾರ್ಪಣೆ ಮಾಡಿದೆ. ಮೊದಲನೇದಾಗಿ ನನ್ನ MSW ಮುಗಿಸಿದ ನಂತರ ಆ ಸಂದರ್ಭದಲ್ಲಿ ನನಗೆ ಸಾಕಷ್ಟು ಅನುಭವಗಳು, ಆದಿವಾಸಿಗಳೊಟ್ಟಿಗೆ ಕೆಲಸ ಮಾಡೋ ಸಂದರ್ಭದಲ್ಲಿ ಸಮುದಾಯ ಸಂಘಟಕನಾಗಿ ನಾನು ಅಲ್ಲಿ ಕೆಲಸ ಮಾಡ್ತಾ ಪ್ರಾರಂಭ ಮಾಡಿದೆ ನನ್ನ ವೃತ್ತಿ ಜೀವನವನ್ನು. ಅತಿ ಹತ್ತಿರದಲ್ಲಿ ಆದಿವಾಸಿ ಸಮುದಾಯದ ಅವರ ದೈನಂದಿನ ಜೀವನ ಚಟುವಟಿಕೆ, ಅವರ ಸಂಸ್ಕೃತಿ ಇತ್ಯಾದಿಗಳನ್ನ ನಾನು ಅತಿ ಹತ್ತಿರದಿಂದ ನೋಡಲಿಕ್ಕೆ ನಂಗೆ ಸಾಧ್ಯ ಆಯಿತು. ಅನ್ಫಾರ್ಚುನೇಟ್ಲಿ ನನಗೆ ತುಂಬ ವರ್ಷಗಳ ಕಾಲ ಕೆಲಸ ಮಾಡೋ ಅವಕಾಶ ನನಗೆ ಅಲ್ಲಿ ಸಿಗಲಿಲ್ಲ. ಒಂದು 6 ತಿಂಗಳು ನಾನು ಅಲ್ಲಿ ಕೆಲಸ ಮಾಡಿದಂಥ ಅನುಭವ ಅಷ್ಟೇ. ಅದಾದ ನಂತರ ನಾನು ಆರೋಗ್ಯ ಕ್ಷೇತ್ರಕ್ಕೆ ನನ್ನನ್ನು ನಾನು ಪದಾರ್ಪಣೆ ಮಾಡಿಕೊಂಡೆ. ಮೈಸೂರಿನಲ್ಲಿರ್ತಕ್ಕಂಥ ಒಂದು HIV AIDS ಸಮುದಾಯದಿಂದ ನಡೆಸಲ್ಪಡ್ತಕ್ಕಂಥ ಒಂದು ಸಂಸ್ಥೆ. ಆ ಒಂದು ಸಂಸ್ಥೆಯಲ್ಲಿ ನಾನು 6 ವರ್ಷಗಳ ಕಾಲ ಕಾರ್ಯಕ್ರಮ ಸಂಯೋಜಕನಾಗಿ ಕರ್ತವ್ಯ ನಿರ್ವಹಿಸಿದೆ. ಅವರಿಗೆ ಆಪ್ತ ಸಮಾಲೋಚನೆ ಮಾಡುವಂಥದ್ದು, ಸಪೋರ್ಟ್ ಗ್ರೂಪ್ ಮೀಟಿಂಗ್ಗಳನ್ನ ಮಾಡ್ತಕ್ಕಂಥದ್ದು, ಅವ್ರಿಗೆ ಆತ್ಮಸ್ಥೈರ್ಯವನ್ನು ತುಂಬತಕ್ಕಂಥದ್ದು, ಅವರಿಗೆ ಜಾಗೃತಿ ಮೂಡಿಸ್ತಕ್ಕಂಥದ್ದು, ಈ ನಿಟ್ಟಿನಲ್ಲಿ ಆ HIV AIDS ಸಮುದಾಯದೊಟ್ಟಿಗೆ ನಾನು ಕಳೆದ 6 ವರ್ಷಗಳ ಕಾಲ ಅವ್ರ ಜೊತೆ ಸೇವೆ ಸಲ್ಲಿಸ್ತಕ್ಕಂಥದ್ದು ಭಾಳ ವಿಶೇಷ ಮತ್ತು ಲೆಕ್ಕವನ್ನು ಇಡಬೇಕಾದಂಥ ಒಂದು ಕ್ಷೇತ್ರ ಅಂತ ನಾನಾದರೂ ಭಾವಿಸ್ತೀನಿ.
ಅದಾದ ನಂತರ ನಾನು ಗ್ರಾಮೀಣಾಭಿವೃದ್ಧಿ ಕ್ಷೇತ್ರ ಮತ್ತು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಒಂದು ರಿಸರ್ಚ್ ಪ್ರಾಜೆಕ್ಟ್ನಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಳ್ಬೇಕಾದಂತ ಬಂತು. ಅಲ್ಲಿಯೂ ಕೂಡ 1 ವರ್ಷಗಳ ಕಾಲ ನಾನು ತೊಡಗಿಸ್ಕೊಂಡೆ. ಅದಾದಮೇಲೆ ಮಹಿಳಾ ಸಬಲೀಕರಣ ದತ್ತೋಪಂತ ಅಂಗಡಿ ರಾಷ್ಟ್ರೀಯ ಕಾರ್ಮಿಕ ಶಿಕ್ಷಣ ಮಂಡಳಿ ವತಿಯಿಂದ ಮಹಿಳಾ ಸಬಲೀಕರಣದ ಬಗ್ಗೆ ಒಬ್ಬ ರಿಸೋರ್ಸ್ ಪರ್ಸನ್ ಆಗಿ ಜಿಲ್ಲೆಯಲ್ಲಿ ಗುರುತಿಸ್ಕೊಂಡು ಮಹಿಳೆಯರಿಗೆ ಅಂದರೆ ಸುಖಿ ಮಹಿಳೆ ಸುಖಿ ಕುಟುಂಬ ಅಂತಕ್ಕಂಥ ಕಾನ್ಸೆಪ್ಟ್ನಲ್ಲಿ ನಾನು ಸುದೀರ್ಘ 1-1.5 ಗಂಟೆಗಳ ಕಾಲ ಸಮುದಾಯಗಳಲ್ಲಿ ಹೋಗಿ ನಾನು ಮಾತನಾಡ್ತಾ ಇದ್ದೀನಿ. ಮಹಿಳೆಯರಿಗೆ ಅವರಿಗೆ ಸ್ವಯಂ ಉದ್ಯೋಗ ಕೈಗೊಳ್ಳಲಿಕ್ಕೆ, ಅವರಿಗೆ ಆರ್ಥಿಕವಾಗಿ ಸಹಾಯ ಮಾಡಲಿಕ್ಕೆ ಏನೆಲ್ಲ ಅನುಕೂಲಗಳಾಗ್ಬೋದು, ಆ ರೀತಿಯಾಗಿ ಮಹಿಳೆಯರಿಗೆ ಸಬಲೀಕರಣ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಆ ಸಂಸ್ಥೆಯ ಮುಖೇನ, ಅಂದರೆ ದತ್ತೋಪಂತ ಅಂಗಡಿ ರಾಷ್ಟ್ರೀಯ ಕಾರ್ಮಿಕ ಶಿಕ್ಷಣ ಮಂಡಳಿಯ ಮುಖೇನ ನನ್ನನ್ನು ನಾನು ತೊಡಗಿಸ್ಕೊಂಡಿದ್ದೀನಿ. ಅದೇ ರೀತಿ ನಾನು ಒಂದು 7-8 ವರ್ಷಗಳ ಕಾಲ ಒಬ್ಬ ತರಬೇತುದಾರನಾಗಿ, ಸಾಫ್ಟ್ ಸ್ಕಿಲ್ ಟ್ರೈನರ್ ಆಗಿ ಕೂಡ ದೀನ್ ದಯಾಳ್ ಉಪಾಧ್ಯಾಯ ಗ್ರಾಮೀಣ ಕೌಶಲ್ಯ ಯೋಜನೆ ಅಂತ DDUGKY ಅಂತ ಹೇಳಿದೆ, ಅಲ್ಲಿ ಕೂಡ ನಾನು ನನ್ನ ಕರ್ತವ್ಯಗಳನ್ನ ನಿರ್ವಹಿಸಿದ್ದೀನಿ. ಈ ರೀತಿಯಾಗಿ ನನ್ನ ಸುದೀರ್ಘವಾದ 20 ವರ್ಷಗಳ ಕಾರ್ಯಕ್ರಮಗಳಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಮುಖಾಂತರ, ಅಂದರೆ Family Planning Association of India ಅಂತ ಒಂದು ಸಂಸ್ಥೆ ಇದೆ, ಆ ಸಂಸ್ಥೆ ಮುಖಾಂತರ ಕೂಡ ನಾನು ಒಬ್ಬ ಯೋಜನೆಯ ಸಂಯೋಜಕನಾಗಿ ಸುಮಾರು 3 ವರ್ಷಗಳ ಕಾಲ ಸುದೀರ್ಘ ಸೇವೆಯನ್ನು ಮಾಡಿ ಅತ್ಯಂತ ಯಶಸ್ವಿಯಾಗಿ ಸ್ವಯಂ ಸೇವಾ ಸಂಸ್ಥೆಗಳಲ್ಲಿ ನಾನು ನನ್ನನ್ನು ತೊಡಗಿಸ್ಕೊಂಡು ಸಮುದಾಯದೊಟ್ಟಿಗೆ ಕೆಲಸ ಮಾಡಲಿಕ್ಕೆ ಇಷ್ಟೆಲ್ಲ ನೆರವಾಯಿತು ಅಂತ ನಾನು ಭಾವಿಸ್ತೀನಿ.
ಸರ್, ತಾವು ಉನ್ನತವಾದ ಶಿಕ್ಷಣವನ್ನು ಮುಗಿಸಿದ ನಂತರನೂ ಈ ಸರ್ಕಾರಿ ಕ್ಷೇತ್ರ ಆಗಿರ್ಬೋದು ಅಥವಾ ಕೈಗಾರಿಕಾ ವಲಯಗಳಲ್ಲಿ ತೊಡಗಿಸ್ಕೊಂಡು ತಮಗೆ ತಮ್ಮ ಯಶಸ್ಸನ್ನು ಕಾಣುವಂಥ ಅವಕಾಶವಿದ್ದರೂ ತಾವು ಸಮುದಾಯಕ್ಕೆ ತಮ್ಮದೇ ಆದ ಒಂದು ಸೇವೆಯನ್ನು ನೀಡಬೇಕು ಅನ್ನೋದೊಂದು ಗುರಿಯನ್ನು ಇಟ್ಕೊಂಡು ಈ ರೀತಿಯ ವಿವಿಧ ರೀತಿಯ ಸ್ವಯಂ ಸೇವಾ ಸಂಘಗಳಲ್ಲಿ, ಸಂಸ್ಥೆಗಳಲ್ಲಿ ತಾವು ವಿವಿಧ ರೀತಿಯ ಜವಾಬ್ದಾರಿಗಳನ್ನು ಹೊತ್ತು ಈ ರೀತಿ ಸಮುದಾಯದೊಂದಿಗೆ ಕೆಲಸವನ್ನು ಮಾಡಲಿಕ್ಕೆ ಹೊರಟಂಥ ಸಂದರ್ಭದಲ್ಲಿ ತಮ್ಮ ಮತ್ತು ಸಮುದಾಯದ ನಡುವಿನ ಸಂಬಂಧ ಹೇಗಿತ್ತು ಸರ್? ಅವರ ಸಹಕಾರ ಹೇಗಿತ್ತು ಸರ್?
ಸಹಜವಾಗಿ ನನಗೆ ಚೆನ್ನಾಗೇ ಇತ್ತು. ಯಾವುದೇ ಸಮುದಾಯದ ಕೆಲಸ ಮಾಡುವಾಗ 100ಕ್ಕೆ 100 ಎಲ್ಲವೂ ಸರಿ ಇರುತ್ತೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. 80% ಚೆನ್ನಾಗಿತ್ತು ಅಂತ ಹೇಳಿದ್ರೆ ಅದು 100ಕ್ಕೆ ಸಮ ಅಂತ ನಾನು ಭಾವಿಸಿ ಸಮುದಾಯದಲ್ಲಿ ನನಗೆ ನನ್ನ ಕರ್ತವ್ಯವನ್ನು ನಿರ್ವಹಿಸುವ ಸಂದರ್ಭದಲ್ಲಿ ನಮ್ಮ ಒಂದು ಯಾವ ರೀತಿ ನಾವು ಅದನ್ನು ಅಕ್ಸೆಪ್ಟ್ ಮಾಡಿ ಆ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಂಡೋ ಅದೇ ರೀತಿ ಕ್ಷೇತ್ರ ಕೂಡ ನನ್ನನ್ನು ಕೈ ಬಿಸಿ ಕರೆದು ಅತ್ಯಂತ ಯಶಸ್ವಿಯಾಗಿ ನನ್ನನ್ನು ತೊಡಗಿಸ್ಕೊಳ್ಳಿಕ್ಕೆ ಸಹಕಾರಿಯಾಗಿದೆ ಅಂತ ನಾನು ಭಾವಿಸ್ತೀನಿ.
ಏನಾದರೂ ಸವಾಲುಗಳೇನಾದರೂ ಎದುರಾಗಿದ್ದುಂಟಾ ಸರ್ ಈ ಇಷ್ಟು ವರ್ಷಗಳಲ್ಲಿ?
ಸಹಜವಾಗಿ ಸವಾಲುಗಳು ಇದ್ದೇ ಇರುತ್ತೆ. ಸಮುದಾಯದಲ್ಲಿ ಕೆಲಸ ಮಾಡುವಾಗ ನಾವು ಮನಿ ಅಥವಾ ಮಿಷಿನ್ ಜೊತೆ ಕೆಲಸ ಮಾಡೋದಕ್ಕಿಂತ ಒಂದು ಹ್ಯೂಮನ್ ರಿಸೋರ್ಸ್ ಅಂತ ಕರಿತೀವಿ. ಮನುಷ್ಯರೊಟ್ಟಿಗೆ ಕೆಲಸ ಮಾಡುವಾಗ ಸಹಜವಾದಂಥ ಭಿನ್ನ ಅಭಿಪ್ರಾಯಗಳಿದ್ದೇ ಇರ್ತದೆ. ಆ ರೀತಿಯ ಸಣ್ಣ ಪುಟ್ಟ ಸವಾಲುಗಳು ಬಂದಿರ್ಬೋದು. ಅದೇನ ಅಂತ ಹೆಚ್ಚುಗಾರಿಕೆಯಾಗಿ ನನಗೆ ಗಮನಕ್ಕೆ ಬಂದಿಲ್ಲ. ಬಂದಿದ್ರು ಕೂಡ ಅದನ್ನು ಅಲ್ಲೇ ಸಾರ್ಟ್ ಔಟ್ ಮಾಡ್ತಕ್ಕಂಥ ಕೌಶಲ್ಯವನ್ನು ನಾನು ಮೈಗೂಡಿಸ್ಕೊಂಡು, ಯಾಕಂದರೆ ವಿಶೇಷವಾಗಿ ನಾನು ಗ್ರಾಮೀಣ ಪ್ರದೇಶದವನಾಗಿರೋದ್ರಿಂದ ನನಗೆಲ್ಲವೂ ಅರ್ಥ ಆಗ್ತಾ ಇತ್ತು. ಹಾಗಾಗಿ ಸಮುದಾಯದಲ್ಲಿ ಕೆಲಸ ಮಾಡುವಾಗ ಅತ್ಯಂತ ಖುಷಿ ಕೊಟ್ಟಿದೆ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತೇನೆ.
ಸರ್, ತಾವು ಈ ರೀತಿಯ ಕಳೆದ 20 ವರ್ಷಗಳಿಂದ ಈ ವಿವಿಧ ವಲಯಗಳಲ್ಲಿ ತಾವು ತಮ್ಮನ್ನು ತಾವು ತೊಡಗಿಸ್ಕೊಂಡು ವಿವಿಧ ಜವಾಬ್ದಾರಿಗಳನ್ನು ಹೊತ್ತು ಕರ್ತವ್ಯವನ್ನು ನಿರ್ವಹಿಸಿದಂಥ ಸಂದರ್ಭದಲ್ಲಿ ಸಮುದಾಯದಲ್ಲಾದಂಥ ಪ್ರಗತಿ ಅಥವಾ ಬದಲಾವಣೆ ಕುರಿತು ಅನುಭವವನ್ನು ಹಂಚ್ಕೊಳ್ಳಿ ಸರ್. ಸಮುದಾಯ ತಮ್ಮ ಜೊತೆ ಯಾವ ರೀತಿ ಈ ಬದಲಾವಣೆ ಕುರಿತು ಪ್ರಶಂಸೆಗಳನ್ನು ವ್ಯಕ್ತಪಡಿಸಿದ್ರು?
ಹೌದು, ನಾನು ಕೆಲಸ ಮಾಡಿದಂಥ ಎಲ್ಲ ಕ್ಷೇತ್ರಗಳು ಅಂದರೆ ಏನು ಇದುವರೆಗೆ ನಾನು ಮಾತಾಡಿದೆ ಆರೋಗ್ಯ, ಶಿಕ್ಷಣ, ಗ್ರಾಮೀಣ ಅಭಿವೃದ್ಧಿ, ಮಹಿಳಾ ಸಬಲೀಕರಣ, ಎಲ್ಲ ಕ್ಷೇತ್ರಗಳಲ್ಲೂ ಕೆಲಸ ಮಾಡುವಾಗ ಸಾಕಷ್ಟು ಬದಲಾವಣೆಗಳನ್ನ ನಾನು ಕಂಡಿದ್ದೀನಿ.
ಹ್ಮ್
ಜನರು ಕೂಡ ಅದನ್ನು ಗಮನಿಸಿದ್ದಾರೆ, ವ್ಯಕ್ತಪಡಿಸಿದ್ದಾರೆ ನೇರವಾಗಿ. ನಿಮ್ಮಿಂದ ನಮಗೆ ಸಹಾಯ ಆಗಿದೆ, ನಿಮ್ಮಿಂದ ನಾವು ಬದಲಾವಣೆ ಆಗಿದ್ದೀವಿ, ಪರಿವರ್ತನೆ ಆಗಲಿಕ್ಕೆ ನಿಮ್ಮ ಸಹಕಾರ ಸಾಧ್ಯ ಆಯಿತು ಅಂತ ತುಂಬ ಸಂಸ್ಥೆಗಳಲ್ಲಿ ನಾನು ಕೆಲಸ ಮಾಡುವಾಗ ಅವರು ಇವತ್ತು ಕೂಡ ಈಗ ಕೂಡ ನಾವೆಲ್ಲರೂ ಹೊರಗಡೆ ಹೋದಾಗ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ನಮ್ಮನ್ನು ಗೌರವ ಆಧಾರಿತವಾಗಿ ಕಾಣ್ತಾರೆ.
ಹ್ಮ್ ಹ್ಮ್
ಅದು ನನಗೆ ಎಲ್ಲೋ ಒಂದು ಕಡೆ ಬೆಂತಡ್ತಾ ಇದೆ ಮತ್ತಷ್ಟು ನನ್ನ ಕೆಲಸ ಕಾರ್ಯಗಳನ್ನ ಮಾಡಲಿಕ್ಕೆ.
ಸರ್, ತಾವು ಈ ರೀತಿಯೆಲ್ಲ ವಿವಿಧ ವಲಯಗಳಲ್ಲಿ ತಮ್ಮದೇ ಆದ ಒಂದು ಸೇವೆಯನ್ನು, ಕರ್ತವ್ಯವನ್ನು ನಿರ್ವಹಿಸುವ ನಿಟ್ಟಿನಲ್ಲಿ ಮುಖ್ಯವಾಗಿ ತಮ್ಮ ಕುಟುಂಬದವರ ಸಹಕಾರ ಅನ್ನೋದು ತುಂಬ ಮುಖ್ಯ ಆಗಿರುತ್ತೆ ಸರ್. ತಮ್ಮ ಕುಟುಂಬದವರು ಈ ವಿವಿಧ ವಲಯಗಳಲ್ಲಿ ಸೇವೆ ಮಾಡೋ ನಿಟ್ಟಿನಲ್ಲಿ ಯಾವ ರೀತಿ ಎಲ್ಲ ಸಹಕಾರವನ್ನು ಹಾಗೂ ಪ್ರೋತ್ಸಾಹವನ್ನು ಕೊಡ್ತಾ ಬಂದರು ಸರ್?
ಹೌದು, ಸಹಜವಾಗಿ ನನ್ನ ಎಲ್ಲ ಕೆಲಸ ಕಾರ್ಯಗಳಲ್ಲಿ ನನ್ನ ಕುಟುಂಬದವರು ನನಗೆ ಅತ್ಯಂತ ಆಧಾರವಾದ ಮತ್ತು ಅತಿ ಎತ್ತರವಾದ ಎಲ್ಲ ಸೇವೆಗಳನ್ನ ಮಾಡಲಿಕ್ಕೆ ಸಹಕಾರಿಗಳಾಗಿದ್ದಾರೆ. ವಿಶೇಷವಾಗಿ ನನಗೆ ನಮ್ಮ ತಂದೆಯವರಿದ್ದ ಸಂದರ್ಭದಲ್ಲಿ ಅವರು ಬೆಂತಡ್ತಾ ಇದ್ರು ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡಲಿಕ್ಕೆ. ತದನಂತರ ನಮ್ಮ ತಾಯಿಯವರು ನನಗೆ ಏನೇ ಕೆಲಸ ಮಾಡಬೇಕಾದ್ರೆ ನಾನು ಪ್ರತಿದಿನ ಹೊರಗಡೆ ಹೊರಗಡೆ ಹೋಗುವಾಗ ನಮ್ಮ ತಾಯಿಯವ್ರಿಗಿಂತ ಕೆಲಸ ಮಾಡ್ತಾ ಇದ್ದೀನಿ ಅನ್ನುವಾಗ ಅವ್ರ ಗಮನಕ್ಕೆ ತಂದೆ ಹೋಗ್ತಾ ಇದ್ದೆ. ಅವರು ಕೂಡ ಆಶೀರ್ವಾದ ಮಾಡಿ ಕಳಿಸ್ತಾ ಇದ್ರು, ಒಳ್ಳೇದಾಗಲಿ, ಒಳ್ಳೆ ಕೆಲಸ ಮಾಡು, ಸಾಮಾಜಿಕವಾಗಿ ಕೆಲಸ ಮಾಡ್ತಾ ಇದೀಯಾ, ಇದನ್ನು ಮುಂದುವರ್ಸು ಅನ್ನುವಂಥದ್ದು ಕೂಡ ಅವರು ಇದ್ದಿತ್ತು. ಇತ್ತೀಚೆಗೆ ನನ್ನ ಪತ್ನಿ ಅವರು ಕೂಡ, ನನ್ನ ಪತ್ನಿ ಸರ್ಕಾರದ ಶಿಕ್ಷಣ ಇಲಾಖೆಯೊಂದರಲ್ಲಿ ಪ್ರಥಮ ದರ್ಜೆ ಸಹಾಯಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಸಹಕಾರ ಕೂಡ ನನಗೆ ಅತ್ಯಂತ ಹತ್ತಿರವಾಗಿ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಜೊತೆಗೆ ನನಗೊಂದು ಮಗಳಿದ್ದಾಳೆ, ಅವಳು ಪ್ರಸ್ತುತ 6ನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾಳೆ. ಅವ್ರ ಸಪೋರ್ಟ್ ತುಂಬ ಚೆನ್ನಾಗಿದೆ ನನಗೆ, ಮುಂದೆ ಕೂಡ ಇರುತ್ತೆ.
ಹ್ಮ್ ಹ್ಮ್
ನನ್ನ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಯಾವುದೇ ಥರದ ಅಡ್ಡಿಪಡಿಸದೆ ನನ್ನನ್ನು ತೊಡಗಿಸ್ಕೊಳ್ಳಿಕ್ಕೆ ಅವರು ಅವಕಾಶ ಮಾಡಿಕೊಟ್ಟಿದ್ದಾರೆ.
ಸರ್, ಹಾಗೆ ತಾವೇನು ಕಳೆದ 20 ವರ್ಷಗಳಿಂದ ಈ ಸಮುದಾಯದ ವಿವಿಧ ವಲಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾ ತಮ್ಮದೇ ಆದಂಥ ಒಂದು ಸೇವಾ ಕಾರ್ಯಗಳನ್ನು ಮಾಡ್ತಾ ಬಂದ್ರಿ ವಿವಿಧ ರೀತಿಯ ಸ್ವಯಂ ಸೇವಾ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ. ಈ ಸಮಾಜ ಸೇವೆಯನ್ನು ಗುರುತಿಸಿ ಸರ್ ತಮಗೆ 2023ನೇ ಸಾಲಿನ ಜಿಲ್ಲಾ ಮಟ್ಟದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗೆ ಆಯ್ಕೆ ಮಾಡಿ ತಮಗೆ ಈ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಯಿತು ಸರ್. ತಮ್ಮನ್ನು ಈ ಪ್ರಶಸ್ತಿಗೆ ಆಯ್ಕೆ ಮಾಡ್ಕೊಂಡಂಥ ವಿಧಾನ ಆಗಿರ್ಬೋದು, ತಮಗೆ ಈ ಪ್ರದಾನ ಮಾಡಿದಂಥ ಕಾರ್ಯಕ್ರಮ ಆಗಿರ್ಬೋದು, ಇದ್ರ ಕುರಿತು ಅನುಭವವನ್ನು ಹಂಚ್ಕೊಳ್ಳಿ ಸರ್.
ಹೌದು, ಸಹಜವಾಗಿ ಖುಷಿಯಾಗಿದೆ ನನಗೆ. ಸಡನ್ನಾಗಿ ನಿಮಗೆ ರಾಜ್ಯೋತ್ಸವ ಪ್ರಶಸ್ತಿಗೆ ಆಯ್ಕೆಯಾಗಿದ್ದೀರಿ, ನೀವು ನಾಳೆ ಬರಬೇಕು ಅಂತ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಶ್ರೀಯುತ ಮಡ್ಡಿಕೆರೆ ಗೋಪಾಲ್ರವರು ಫೋನ್ ಮಾಡಿ, ಬರಬೇಕು ಸ್ವರಾಜ್ ಅವರೇ, ನೀವು ಆಯ್ಕೆಯಾಗಿದ್ದೀರಿ ನಿಮ್ಮ ಸಮಾಜ ಸೇವಾ ಕ್ಷೇತ್ರದಿಂದ ಅಂತ ಹೇಳಿದ್ರು. ಭಾಳ ಖುಷಿ ಆಯಿತು ನನಗೆ. ಹೌದಾ ಸರ್, ನಮ್ಮನ್ನು ಆಯ್ಕೆ ಮಾಡಿದ್ದೀರಿ, ನಮ್ಮನ್ನು ಪರಿಗಣಿಸಿದ್ದೀರಿ, ಸಂತಸ ತಂದಿದೆ ಸರ್, thank you sir ಅಂತ ನಾನು ಆ ಸಂದರ್ಭದಲ್ಲಿ ಅವ್ರಿಗೆ ತಿಳಿಸಿದೆ. ಹೌದು, ನನಗೆ ಸಹಜವಾಗಿ ಖುಷಿ ಕೊಟ್ಟಿದೆ. ಅದು ಹೋದ ನಂತರ ನನಗೆ ಪ್ರಶಸ್ತಿ ಪ್ರದಾನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಭಾಳ ಖುಷಿಯಿಂದ ನಾನು ಅದನ್ನು ಸ್ವೀಕಾರ ಮಾಡಿದ್ದೇನೆ. ಜೊತೆಗೆ ಜವಾಬ್ದಾರಿ ಕೂಡ ಹೆಚ್ಚಿದೆ ಅನ್ನೋದು ಕೂಡ ನಾನು ಅದನ್ನು ಮನಗಂಡಿದ್ದೀನಿ.
ಹೌದು.
ಅತ್ಯಂತ ಪ್ರಾಮಾಣಿಕವಾಗಿ ಮುಂದಿನ ದಿನಗಳಲ್ಲಿ ಕೊಟ್ಟ ಜವಾಬ್ದಾರಿಯನ್ನು ಅತ್ಯಂತ ಸಮರ್ಥವಾಗಿ ನಿಭಾಯಿಸ್ತಕ್ಕಂಥ ಒಂದು ವ್ಯಕ್ತಿತ್ವವನ್ನು ನಾನು ರೂಢಿ ಮಾಡ್ಕೊಳ್ಬೇಕು ಅಂತಕ್ಕಂಥದ್ದನ್ನು ಮತ್ತಷ್ಟು ನನಗೆ ಆ ಹೊಣೆಗಾರಿಕೆ ಹೆಚ್ಚಾಗಿದೆ ಅಂತ ನಾನು ಭಾವಿಸಿದ್ದೀನಿ.
ಈ ಪ್ರಶಸ್ತಿಯನ್ನು ಪ್ರದಾನ ಮಾಡಿದಂಥ ಕಾರ್ಯಕ್ರಮದ ಅನುಭವ ಹೇಗಿತ್ತು ಸರ್? ಯಾವ್ಯಾವ ಗಣ್ಯ ವ್ಯಕ್ತಿಗಳೆಲ್ಲ ಆ ಕಾರ್ಯಕ್ರಮದಲ್ಲಿ ಇದ್ರು ಸರ್?
ಇದ್ರು, ಜಿಲ್ಲಾ ಮಟ್ಟದ ಎಲೆಕ್ಟೆಡ್ ಬಾಡಿ ಅಂತ ಏನು ಕರಿತೀವಿ ಅವರಿದ್ರು, MLC ಇದ್ರು, ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಿದ್ರು, ಜಿಲ್ಲಾ ಮಟ್ಟದ ಅಧಿಕಾರಿಗಳಿದ್ರು, ಇವರೆಲ್ಲ ಇದ್ದು ಇವರ ಸಮ್ಮುಖದಲ್ಲಿ ನನಗೆ ಪ್ರಶಸ್ತಿಯನ್ನು ಪ್ರದಾನ ಮಾಡಿದ್ದಾರೆ. ಬಹಳ ಖುಷಿ ಕೊಡ್ತು. ಡಾಕ್ಟರ್ ತಿಮ್ಮಯ್ಯ ಅಂತ MLC ಅವರು ನನಗೆ ವೈಯಕ್ತಿಕವಾಗಿ ಪ್ರಶಸ್ತಿಯನ್ನು ಪ್ರದಾನ ಮಾಡಿದ್ದಾರೆ. ಖುಷಿಯಿಂದ ಅದನ್ನು ಸ್ವೀಕಾರ ಮಾಡಿದ್ದೇನೆ. ಜವಾಬ್ದಾರಿಯುತವಾಗಿ ಮುಂದೆ ನನ್ನ ನಿರ್ವಹಣೆ ಕೂಡ ಮಾಡಬೇಕು ಅಂತ ನಾನು ಅತ್ಯಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ.
ಅಂದರೆ ಈ ಪ್ರಶಸ್ತಿ ಬಂದಿದ್ದು ಇದುವರೆಗಿನ ತಮ್ಮ ಸೇವೆಯನ್ನು ಗುರುತಿಸೇ ಹೊರತು ಅದ್ರ ಜೊತೆಗೆ ಇನ್ನಷ್ಟು ಹೆಚ್ಚಿನ ಜವಾಬ್ದಾರಿಗಳನ್ನು ಸಮುದಾಯದ ಮೇಲೆ ತಮಗೆ ನೀಡಿದೆ.
ಹೌದು, ಸಹಜವಾಗಿ ನನಗೆ ಗುರುತಿಸಿದ್ದಾರೆ. 20 ವರ್ಷಗಳ ಸೇವೆಗೆ ಸಂದ ಗೌರವ ಅಂತ ನಾನು ಒಪ್ಕೊಂಡಿದ್ದೀನಿ. ಜೊತೆಗೆ ಮತ್ತಷ್ಟು ಜವಾಬ್ದಾರಿ ಇದೆ ನನಗೆ, ಯಾಕಂದರೆ ಮತ್ತಷ್ಟು ಮಗದಷ್ಟು ಸಮುದಾಯಕ್ಕೆ ನನ್ನ ಉಸಿರಿರೋರಿಗೆ ಸೇವೆ ಸಲ್ಲಿಸಬೇಕು ಅಂತಕ್ಕಂಥದ್ದನ್ನು ನಾನು ಮನಗಂಡಿದ್ದೀನಿ. ಆ ನಿಟ್ಟಿನಲ್ಲಿ ನಾನು ಹೋಗ್ತೇನೆ.
ಸರ್, ತಮಗೆ ಈ ರೀತಿಯ 2023ನೇ ಸಾಲಿನ ಜಿಲ್ಲಾ ಮಟ್ಟದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದ್ದು ತಮ್ಮ ಕುಟುಂಬದವ್ರಿಗಾಗಿರ್ಬೋದು ಅಥವಾ ತಮ್ಮ ಗ್ರಾಮದವ್ರಿಗಾಗಿರ್ಬೋದು ಎಷ್ಟು ಖುಷಿಯನ್ನು ತಂದಿದೆ ಸರ್? ಅದನ್ನು ಯಾವ ರೀತಿ ಎಲ್ಲ ತಮ್ಮ ಜೊತೆ ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ರು?
ಹೌದು, ಸಹಜವಾಗಿ ಎಲ್ರಿಗೂ ಆಗ ರೀತಿಯಲ್ಲೇ ನನಗೂ ಆಗಿದೆ, ಬೇರೆಯವ್ರಿಗೂ ಆಗಿದೆ. ನಮ್ಮ ಕುಟುಂಬದವ್ರಿಗೆ, ನಮ್ಮ ಗ್ರಾಮದವ್ರಿಗೆ ಎಲ್ಲರೂ ಕೂಡ ನನಗೆ ಆ ದಿವಸ ಅಭಿನಂದನೆಗಳನ್ನ ತಿಳಿಸಿದ್ದಾರೆ. ಅತ್ಯಂತ ತುಂಬ ಹೃದಯದಿಂದ ನಾನು ಅದನ್ನು ಸ್ವೀಕಾರ ಮಾಡಿದ್ದೇನೆ. ಅವರೆಲ್ಲ ಪ್ರೀತಿಗಳಿಗೆ ನಾನು ಆಭಾರಿಯಾಗಿದ್ದೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ಸರ್, ಹಾಗಿದ್ರೆ ತಾವು ವಿವಿಧ ರೀತಿಯ ವಲಯಗಳಲ್ಲಿ ಏನು ತಾವು ಇದುವರೆಗೂ ಏನು ಕೆಲಸ ಮಾಡ್ತಾ ಬರ್ತಾ ಇದ್ದೀರಾ, ಈ ಸಮಾಜ ಸೇವಾ ಕಾರ್ಯಗಳ ಜೊತೆಗೆ ಚಟುವಟಿಕೆಗಳ ಜೊತೆಗೆ ಸಮುದಾಯದಲ್ಲಿ ತಾವು ಏನಾದರೂ ಇತರೆ ಕಾರ್ಯಚಟುವಟಿಕೆಗಳಲ್ಲಿ ಭಾಗಿಯಾಗ್ತಾ ಬರ್ತಾ ಇದ್ದೀರಾ ಸರ್?
ಹೌದು, ನಾನು ಕಳೆದ 20 ವರ್ಷಗಳಿಂದನೂ ಸಹ ನಾನು ನನ್ನ ವೃತ್ತಿ ಜೀವನದೊಟ್ಟಿಗೆ, ನನ್ನ ಸಾಮಾಜಿಕ ಚಟುವಟಿಕೆಗಳೊಟ್ಟಿಗೆ ಇತರ ಚಟುವಟಿಕೆಗಳಲ್ಲಿ ನನ್ನನ್ನು ತೊಡಗಿಸ್ಕೊಂಡಿದ್ದೀನಿ. ಪ್ರಮುಖವಾಗಿ ಯಾರಾದರೂ ನನ್ನ ಸುತ್ತಮುತ್ತಲು ಇರ್ತಕ್ಕಂಥವ್ರಿಗೆ ಓಲ್ಡ್ ಏಜ್ ಪೆನ್ಷನ್ ಮಾಡಿಸ್ಕೊಡೋ ಅಂಥದ್ದು, ವಿಡೋ ಪೆನ್ಷನ್ ಮಾಡಿಸ್ಕೊಡೋ ಅಂಥದ್ದು, ಬ್ಯಾಂಕ್ಗಳಿಗೆ ಲಿಂಕ್ ಮಾಡಿಸ್ಕೊಡ್ತಕ್ಕಂಥದ್ದು, ಈ ಮುದ್ರಾ ಯೋಜನೆ ಅಡಿನಲ್ಲಿ ಪ್ರಾಜೆಕ್ಟ್ ಪ್ರಪೋಸಲ್ನ ಮಾಡಿಕೊಡು ಅಂತ ಬರ್ತಾರೆ. ಈಗ ನಾನು ತುಂಬ ಕಡೆ ನಾನು ಮಹಿಳಾ ಸಬಲೀಕರಣದ ಬಗ್ಗೆ ಮಾತನಾಡ್ಲಿಕ್ಕೆ ಹೋಗುವಾಗ ಸ್ವಯಂ ಉದ್ಯೋಗದ ಬಗ್ಗೆ ತರಬೇತಿಗಳನ್ನ ಕೊಡ್ಲಿಕ್ಕೆ ಹೋಗ್ತೀನಿ ರೀ. ಒಬ್ಬ ಸಂಪನ್ಮೂಲ ವ್ಯಕ್ತಿಯಾಗಿ ಸಾಕಷ್ಟು ಜನ ಪರಿಚಯ ಆಗ್ತಾರೆ. ನಮಗೆ ಎಲ್ಲಿ ಸರ್ ತರಬೇತಿ ಸಿಗ್ತಾ ಇದೆ, ಎಲ್ಲಿ ಉಚಿತವಾಗಿ ತರಬೇತಿಗಳು ಸಿಗ್ತಾ ಇದೆ, ನಮಗೆ ಬ್ಯಾಂಕ್ ಲೋನ್ ಬೇಕಾಗ್ತಾ ಇದೆ, ಇಂಥ ಕೆಲಸಗಳನ್ನ ಮಾಡ್ತಾ ಇದ್ದೀವಿ, ಎಲ್ಲಿ ಅಪ್ರೋಚ್ ಮಾಡಬೇಕು. ಗ್ರಾಮೀಣ ಪ್ರದೇಶದ ಮಹಿಳೆಯರಿಗೆ ಸಹಜವಾಗಿ ಗೊತ್ತಿರಲಿಕ್ಕಿಲ್ಲ, ಮಾಹಿತಿ ಕೊರತೆ ಇರ್ತದೆ.
ಮಾಹಿತಿ ಕೊರತೆ ಇರುತ್ತೆ.
ಅಂಥ ಸಂದರ್ಭದಲ್ಲಿ ನಾನು ಅಂಥವ್ರಿಗೆ ನನ್ನ ನಂಬರ್ಗಳನ್ನ ಕೊಟ್ಟು, ಬನ್ನಿ ಇಂಥ ಕಡೆ ಕಾರ್ಯಕ್ರಮಗಳು ನಡೀತಾ ಇರ್ತದೆ, ಇಲ್ಲಿ ಉಚಿತವಾಗಿ, ಈಗ ವಿಶೇಷವಾಗಿ ಮೈಸೂರು ಜಿಲ್ಲೆಯಲ್ಲಿ ರುಡ್ಸೆಟ್ ಅಂತಕ್ಕಂಥ ಒಂದು ಸಂಸ್ಥೆ ಸುಮಾರು 40ಕ್ಕೂ ಹೆಚ್ಚು ರೀತಿ ತರಬೇತಿಗಳನ್ನ 18ರಿಂದ 55 ವರ್ಷದ ಒಳಗಿನ ಮಹಿಳೆಯರು ಮತ್ತು ಪುರುಷರು ಎಲ್ಲರಿಗೂ ಕೂಡ ಉಚಿತವಾದ ರೆಸಿಡೆನ್ಷಿಯಲ್ ತರಬೇತಿಗಳನ್ನ ಕೊಡ್ತಾ ಇದೆ. ಜೊತೆಗೆ ಅವರಿಗೆ ಬ್ಯಾಂಕ್ಗಳು ಲಿಂಕ್ ಮಾಡಿಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ಅದಕ್ಕೆ ಪೂರಕವಾಗಿ ನಾನೊಬ್ಬ ಸಂಸ್ಥೆಯ ಹೊರಗಿದ್ದುಕೊಂಡು ಸಮುದಾಯದ ಇತರ ಜನಗಳಿಗೆ ಕನೆಕ್ಟ್ ಮಾಡ್ತಕ್ಕಂಥ ಕೆಲಸದಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಂಡಿದ್ದೀನಿ. ಆ ಸಬಲೀಕರಣದ ಸಂದರ್ಭದಲ್ಲಿ ಮಾತನಾಡ್ತಕ್ಕಂಥ, ಸ್ವಯಂ ಉದ್ಯೋಗದ ಬಗ್ಗೆ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಮಾಹಿತಿಯನ್ನು ಆ ಜನರಿಗೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಖುಷಿಯಿಂದ ಅದನ್ನು ಸ್ವೀಕಾರ ಮಾಡಿ, ತದನಂತರ ನನಗೆ ಇಂದು ಗೊತ್ತಾಗ್ತಾ ಇಲ್ಲ, ಎಲ್ಲಿ ಹೋಗಬೇಕು, ಯಾರ ಹತ್ರ ಹೋಗಿ ನಾವು ಅಪ್ರೋಚ್ ಮಾಡಬೇಕು. ಜೊತೆಗೆ ನಾವು ಬ್ಯಾಂಕಿಗೆ ಹೋದಾಗ ಲೋನ್ ಬೇಕು ಅಂತ ಕೇಳುವಾಗ ಅಲ್ಲಿ ಒಂದು ಪ್ರಾಜೆಕ್ಟ್ ಪ್ರಪೋಸಲ್ ಕೊಡಿ ಅಂತ ಕೇಳ್ತಾ ಇದ್ದಾರೆ, ಹೇಗೆ ಕೊಡೋದು, ಹೇಗೆ ಮಾಡೋ ಅಂಥದ್ದು ಗೊತ್ತಿರಲಿಕ್ಕಿಲ್ಲ. ಅಂಥ ಸಂದರ್ಭದಲ್ಲಿ ಅವರಿಗೆ ವೈಯಕ್ತಿಕವಾಗಿ ನಾನು ಹ್ಯಾಂಡ್ ಹೋಲ್ಡ್ ಆಗಿ ಅವ್ರಿಗೆ ಒಂದು ಜೊತೆ ಜೊತೆಯಲ್ಲಿ ಕೈ ಹಿಡಿದು ಅವ್ರಿಗೆ ಇಂತಿಂಥ ಕೆಲಸಗಳನ್ನ ಈ ರೀತಿಯಾಗಿ ಇಂಥ ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಏನೆಲ್ಲ ಬೇಕಾಗ್ತದೆ, ಒಂದು ಸರ್ಟಿಫಿಕೇಟ್ಸ್ ಬೇಕಾಗ್ತದೆ, ಎಲ್ಲಿ ಅವ್ರ ಲೈಸೆನ್ಸ್ ಬೇಕಾಗ್ತದೆ, ಹಿಂದೆ ಯಾವ ಕೆಲಸ ಮಾಡಿದ್ದಾರೆ ಅದ್ರ ಬಗ್ಗೆ ತರಬೇತಿ ಸರ್ಟಿಫಿಕೇಟ್ ಇದೆ, ಎಲ್ಲವನ್ನು ಪಂಚ್ ಮಾಡಿ ಅದನ್ನು ಬ್ಯಾಂಕ್ ಮ್ಯಾನೇಜರ್ ಜೊತೆ ಮಾತನಾಡಿ ಇಂಥವ್ರಿಗೆ ಇಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ಭಾಳ ಜಿನೈನ್ ಆಗಿದ್ದಾರೆ, ಇವ್ರಿಗೆ ಸಾಲವನ್ನು ಕೊಟ್ಟರೆ ಅತ್ಯಂತ ಪ್ರಾಮಾಣಿಕವಾಗಿ ನಿಮಗೆ ವಾಪಸ್ ನೀಡುವಲ್ಲಿ ಸಹಕಾರ ಕೊಡ್ತಾರೆ ಅಂತ ಅವ್ರ ಜೊತೆ ಎಲ್ಲ ಹೋಗಿ ನಾನು ಲೈಸನ್ ಬಿಟ್ವೀನ್ the ಯಾರು ಒಬ್ಬ ಎಂಪ್ಲಾಯಿ ಮತ್ತು ಜೊತೆಗೆ ಯಾರು ಕೆಲಸವನ್ನು ಮಾಡ್ತಾ ಇದ್ದಾರೆ, ತರಬೇತಿಯನ್ನು ಪಡ್ಕೊತಾ ಇದ್ದಾರೆ, ತರಬೇತಿ ಪಡೆದಂಥವ್ರಿಗೆ ಸಾಲ ಸೌಲಭ್ಯವನ್ನು ಕೊಡುವಾಗ ಒಬ್ಬ ಮಧ್ಯವರ್ತಿಯಾಗಿ, ಅಂದರೆ ವಿಶೇಷವಾಗಿ ಸಾಮಾಜಿಕ ಕಾರ್ಯಕರ್ತನಾಗಿ ಅವ್ರಿಗೆ ಒಂದು ಸೇತುವೆಯಾಗಿ ಕೆಲಸ ಮಾಡಿದ್ದೀನಿ. ನಾನು ಒಂದು ಬ್ರಿಡ್ಜ್ ಬಿಟ್ವೀನ್ ಅಂತ ಏನು ಹೇಳ್ಬೋದು, ಅವ್ರ ನಡುವೆ ನಾನೊಂದು ಬ್ರಿಡ್ಜಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಇದು ಖುಷಿ ಕೊಟ್ಟಿದೆ. ಜೊತೆಗೆ ಸ್ನೇಹಿತರೊಟ್ಟಿಗೆ ಸೇರಿ ಅವಶ್ಯಕತೆ ಇರೋರಿಗೆ ಆರ್ಥಿಕ ಸಹಾಯಕ್ಕೆ ನೆರವಾಗ ಅಂಥದ್ದು. ಯಾರಾದರೂ ಈಗೊಂದು 10-12 ವರ್ಷಗಳ ಹಿಂದೆ ಅನಿಸುತ್ತೆ, ನಾನು ಇದೇ Saragur ನಲ್ಲಿ ಒಬ್ಬರಿಗೆ ಅನಾರೋಗ್ಯ ಪೀಡಿತರಾಗಿದ್ದರು. ನನ್ನ ಸ್ನೇಹಿತರೊಟ್ಟಿಗೆ ಸೇರಿ ನಾವೊಂದಷ್ಟು ಹಣನ ಕಲೆಕ್ಟ್ ಮಾಡಿ ಅವ್ರಿಗೆ ಮನೆಗೆ ಬಂದು ನಾವು ಕೊಟ್ಟಿದ್ವಿ. ಅವ್ರಿಗೇನೋ ಕ್ಯಾನ್ಸರ್ ಸಂಬಂಧಪಟ್ಟಂಥ ಒಂದು ಸಮಸ್ಯೆಯಿಂದ ಬಳಲ್ತಿದ್ರು, ಅಂಥವ್ರಿಗೆ ಸುಮಾರು ಒಂದಷ್ಟು ಆರ್ಥಿಕ ಸಹಾಯವನ್ನು ಕೊಡೋ ಅಂಥದ್ದು, ಆಮೇಲೆ ತರಬೇತಿಗಳ ಬಗ್ಗೆ ಮಾಹಿತಿ ನೀಡೋ ಅಂಥದ್ದು, ರುಡ್ಸೆಟ್ ಬಗ್ಗೆ ಕೊಡ್ತಕ್ಕಂಥದ್ದು, ಮತ್ತು ಮುದ್ರಾ ಯೋಜನೆ ಲಿಂಕ್ ಮಾಡ್ತಕ್ಕಂಥದ್ದು, ಪ್ರಾಜೆಕ್ಟ್ ರಿಪೋರ್ಟ್ ಮಾಡ್ಕೊಂಡು ಕೊಡ್ತಕ್ಕಂಥದ್ದು, ಈ ರೀತಿಯಾಗಿ ನನ್ನ ಇತರ ಚಟುವಟಿಕೆಗಳ ಸಮುದಾಯದೊಟ್ಟಿಗೆ ನಾನು ಮಾಡ್ಕೊಂಡು ಬಂದಿದ್ದೀನಿ.
ಬಹಳ ಸಂತೋಷ ಸರ್. ಸಾಕಷ್ಟು ವಿಚಾರಗಳನ್ನು ತಮ್ಮ ಹಾಗೂ ಸಮುದಾಯದ ನಡುವಿನ ಬಾಂಧವ್ಯ ಆಗಿರ್ಬೋದು, ಅಲ್ಲಿ ಸಮುದಾಯದಲ್ಲಿ ತಾವು ಮಾಡ್ತಿರುವಂಥ ಸೇವಾ ಕಾರ್ಯಗಳ ಕುರಿತು ತಮ್ಮ ಅನುಭವವನ್ನು ಹಂಚ್ಕೊಳ್ತಾ ಬಂದ್ರಿ ಸರ್. ಸರ್, ಹಾಗಿದ್ರೆ 20 ವರ್ಷಗಳಿನ ಈ ವಿವಿಧ ವಲಯಗಳಿನ ತಮ್ಮ ಸೇವೆ ಆಗಿರ್ಬೋದು, ಪ್ರಸ್ತುತ ಬಂದಂಥ ಪ್ರಶಸ್ತಿ ಪ್ರಶಂಸೆಗಳಾಗಿರ್ಬೋದು, ಇದೆಲ್ಲ ಒಂದು ಕಡೆ ಆದರೆ ತಮ್ಮ ಮುಂದಿನ ಭವಿಷ್ಯದ ಗುರಿಗಳೇನು ಸರ್?
ಹೌದು, ಸಹಜವಾಗಿ ಪ್ರತಿಯೊಬ್ಬರಿಗೂ ಮುಂದೆ ಸಾಗಬೇಕಾಗ್ತದೆ. ನಾವು ಪ್ರತಿ ಸಂದರ್ಭದಲ್ಲೂ ನಾವು ಮುಂದೆ ನೋಡಬೇಕಾಗ್ತದೆ. ಹಾಗೆ ನೋಡುವಾಗ ನನ್ನ ಮುಂದೆ ಇರುವಂಥದ್ದು ಇದುವರೆಗೆ ಮಾಡ್ಕೊಂಡು ಬಂದಿರತಕ್ಕಂಥ ಕೆಲಸ ಕಾರ್ಯಗಳನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೇನೆ, ಮುಂದುವರ್ಸ್ಕೊಂಡು ಹೋಗುವ ಒಂದು ಪಣವನ್ನು ತೊಟ್ಟಿದ್ದೇನೆ. ತದನಂತರ ನಾನು ಮಕ್ಕಳ ಕ್ಷೇತ್ರದಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಳ್ಬೇಕು ಅಂತ ಇಚ್ಛೆ ಪಟ್ಟಿದ್ದೀನಿ. ಯಾಕೆ ಅಂತಂದರೆ ಮಕ್ಕಳು ಭವಿಷ್ಯದ ಸಂಪತ್ತುಗಳು, ಮಾನವ ಸಂಪನ್ಮೂಲಗಳಾಗಿದ್ದಾರೆ. ಅವರಿಗೆ ನೈತಿಕವಾಗಿ ಒಂದು ಒಳ್ಳೆಯ ಮಾರ್ಗವನ್ನು, ಮಾರ್ಗದರ್ಶನವನ್ನು ಮಾಡ್ತಕ್ಕಂಥ ಕಾರ್ಯದಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಳ್ಬೇಕು ಅಂತ ನಿಟ್ಟಿನಲ್ಲಿ ಮುಂದೆ ನನಗೆ ಅವಕಾಶ ಸಿಕ್ಕಿದ್ರೆ ಅಂತೇನಿಲ್ಲ, ನಾನು ಅವಕಾಶವನ್ನು ಹುಡ್ಕೊಂಡು ಮಕ್ಕಳ ಕ್ಷೇತ್ರದಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಳ್ಬೇಕು ಅನ್ನುವಂಥ ಆಸಕ್ತಿಯನ್ನು ಹೊಂದಿದ್ದೀನಿ. ಜೊತೆಗೆ ಬರವಣಿಗೆಯಲ್ಲಿ ಇತ್ತೀಚೆಗೆ ಆಸಕ್ತಿ ಬಂದಿದೆ, ಹೆಚ್ಚಾಗಿದೆ. ಹಾಗಾಗಿ ನಾನು ಬರವಣಿಗೆ ಕೂಡ ಪ್ರಾರಂಭ ಮಾಡಬೇಕು ಅಂತ ಇದ್ದೀನಿ. ಅದಕ್ಕೆ ಇನ್ನೂ ಕಾಲ ಕೂಡ ಬಂದಿರಲಿಲ್ಲ. ಇತ್ತೀಚೆಗೆ ನಾನು ಪ್ರಾರಂಭ ಮಾಡಬೇಕು ಅಂತ ಪ್ರಾರಂಭ ಮಾಡಿದ್ದೀನಿ, ನಡೀತಾ ಇದೆ. ಆ ಕೆಲಸಗಳಲ್ಲಿ ನಾನು ತೊಡಗಿಸ್ಕೊಳ್ತೀನಿ.
ಜೊತೆಗೆ ವಿಶೇಷವಾಗಿ ನಾನು ಆಧ್ಯಾತ್ಮಿಕವಾಗಿ ಹೆಚ್ಚು ತೊಡಗಿಸ್ಕೊಳ್ಬೇಕು ಅಂತ ನನ್ನಲ್ಲಿ ಮನಸ್ಸಿಗೆ ಬಂದಿದೆ. ಆ ರೀತಿಯಾಗಿ ನಾನು ಹೆಚ್ಚು ನನ್ನ ಸಮಯವನ್ನು ಮುಂದಿನ ದಿನಗಳನ್ನು ಅಂತಿಮವಾಗಿ ಆಧ್ಯಾತ್ಮಿಕವಾಗಿ ಕೂಡ ನನ್ನನ್ನು ನಾನು ತೊಡಗಿಸ್ಕೊಳ್ಬೇಕು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಿಮ್ಮ ಜೊತೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ತಮ್ಮ ಎಲ್ಲ ವೈಯಕ್ತಿಕ ಗುರಿಗಳಿಗೆ ಹಾಗೂ ಸಮುದಾಯದ ಅಭಿವೃದ್ಧಿ ಚಿಂತನೆಗಳುಳ್ಳ ಎಲ್ಲ ಗುರಿಗಳಿಗೆ ಶುಭವಾಗಲಿ ಅಂತ ನಾವು ಕೂಡ ಆಶಿಸ್ತೀವಿ ಸರ್.
Thank you
sir. ಬಹಳ ಸಂತೋಷ. ಸಾಕಷ್ಟು ವಿಚಾರಗಳನ್ನು ತಮ್ಮ ಸಮುದಾಯದ ಸೇವಾ ಕಾರ್ಯಗಳ ಜೊತೆಗೆ ಏನೆಲ್ಲ ಸಮುದಾಯದೊಂದಿಗೆ ತಾವು ಜೊತೆಗೂಡಿ ಕೆಲಸ ಕಾರ್ಯಗಳಲ್ಲಿ ಭಾಗವಹಿಸ್ತಾ ಪ್ರಸ್ತುತ 2023ನೇ ಸಾಲಿನ ಜಿಲ್ಲಾ ಮಟ್ಟದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಬಂದ ಅನುಭವವನ್ನು ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ತಾವು ಹಂಚ್ಕೊಳ್ತಾ ಬಂದ್ರಿ ಸರ್. ಸರ್, ಈಗ ಕಾರ್ಯಕ್ರಮದ ಕೊನೆಯದಾಗಿ ತಮ್ಮ ಮಾತುಗಳನ್ನು ಕೇಳ್ತಾರಂತ ನಮ್ಮ Janadhwani ಕೇಳುಗರಿಗಾಗಿರ್ಬೋದು ಅಥವಾ ಸಮುದಾಯದ ಯುವ ಜನತೆಗೆ ತಾವೇನು ಕಿವಿ ಮಾತು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ನೋಡಿ, ನಾವು ಮಾಡಲಾಗದ ಕೆಲಸಗಳನ್ನು ಮತ್ತೊಬ್ಬರು ಮಾಡಿದಾಗ ಅಸೂಯೆ ಪಡುವ ಬದಲು ಮೆಚ್ಚುಗೆ ವ್ಯಕ್ತಪಡಿಸುವುದನ್ನು ಕಲಿಬೇಕಾಗ್ತದೆ. ನಾವು ನನ್ನ ಕೈಲಿ ಆಗಲಿಲ್ಲ, ನಾನು ಮಾಡಲಿಲ್ಲ ಅನ್ನೋದಕ್ಕಿಂತ ಬೇರೆಯವ್ರು ಯಾರೋ ಮಾಡ್ತಾ ಇದ್ದಾರೆ ಅಂದಾಗ ಅಂಥವ್ರಿಗೆ ನಾವು ಅಟ್ಲೀಸ್ಟು ಅಸೂಯೆ ಪಡುವ ಬದಲಾಗಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದಾಗ ಒಂದು ಒಳ್ಳೆ ಸಕಾರಾತ್ಮಕವಾದ ಸಮಾಜವನ್ನು ನಾವು ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ಹಾಂ, ಹೌದು. ಹ್ಮ್
ಅಂದರೆ ನಾವು ನೋಡೋ ದೃಷ್ಟಿ ಬದಲಾದರೆ ದೃಶ್ಯ ಬದಲಾದೀತು ಅನ್ನುವ ನಿಟ್ಟಿನಲ್ಲಿ ನಮ್ಮ ಅಭ್ಯಾಸಗಳನ್ನು ಬದಲಾಯಿಸು, ಹಾಗೆ ಹಣ ಬರಹ ಕೂಡ ಬದಲಾಗ್ತದೆ ಅಂತ.
ಹ್ಮ್ ಹ್ಮ್
ನಾನು ನನ್ನ ಅಂತಿಮವಾಗಿ ನಾನು ಯುವಕರಿಗೆ ನನ್ನ ಕಿವಿ ಮಾತು ಈ ಸಂದರ್ಭದಲ್ಲಿ ಏನೇಂತ ಹೇಳಿದ್ರೆ, ಯುವಕರಲ್ಲಿ ಮೂರು ನಿಧಿಗಳಿದೆ.
ಹ್ಮ್ ಹಾಂ.
ಒಂದು ಮೊದಲನೇದಾಗಿ ಮಾನವ ಸಂಪನ್ಮೂಲ ಮೊದಲನೇ ನಿಧಿ, ಎರಡನೇದು ಒಳ್ಳೆ ಆರೋಗ್ಯ ಇದೆ, ಜೊತೆಗೆ ಅವರನ್ನು ಪ್ರೀತಿಸುವ ಜನ ಇದ್ದಾರೆ, ಅವರ ಕುಟುಂಬ ಇದೆ.
ಹ್ಮ್ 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 ಹ್ಮ್
ಈ ರೀತಿಯಾಗಿ ಮೂರು ನಿಧಿಗಳನ್ನು, ಬಹಳ ಉತ್ಕೃಷ್ಟವಾದಂಥ ನಿಧಿಗಳನ್ನು ಯುವಕರು ಹೊಂದಿದ್ದಾರೆ. ಈ ಸಮಾಜದಲ್ಲಿ ಯಾವ ಬದಲಾವಣೆಯನ್ನು, ಯಾವ ಪರಿವರ್ತನೆಯನ್ನಾದರೂ ತರಲಿಕ್ಕೆ ಸಾಧ್ಯ ಆಗ್ತದೆ.
ಹ್ಮ್
ಹಾಗಾಗಿ ಈ ನಿಧಿಗಳು ಇದೆ, ನಮಗೂ ಕೂಡ ಅವಕಾಶ ಇದೆ, ನಮ್ಮಲ್ಲೂ ಕೂಡ ಈ ಶಕ್ತಿ ಇದೆ ಅನ್ನೋದನ್ನು ನಾವು ಮನಗಂಡಬೇಕಾಗತ್ತೆ.
ಹ್ಮ್
ಆ ನಿಟ್ಟಿನಲ್ಲಿ ಯುವಕರು ಮನಗಳ್ಬೇಕಾಗ್ತದೆ.
ಹ್ಮ್
ಅದೇ ಥರ ಉದಾಹರಣೆಗೆ ಹೇಳಬೇಕು ಅಂದರೆ ನೋಡಿ, people fail not because of intelligent.
ಹ್ಮ್
ಅವ್ರಿಗೆ ಏನೋ ಇಂಟೆಲಿಜೆಂಟ್ ಇಲ್ಲ ಅಂತ ಫೇಲ್ ಆಗ್ತಾ ಇಲ್ಲ ಜನರು.
ಹ್ಮ್
ಫೇಲ್ ಎಲ್ಲ ಆಗ್ತಾ ಇದ್ದಾರೆ ನಮ್ಮ ಜನ, ನಮ್ಮ ಸಮುದಾಯ, ಯುವ ಸಮುದಾಯ ಅಂತ ಹೇಳಿದ್ರೆ not because of 5 D's ಅಂತ ನಾನು ಕರಿತೀನಿ. 5 ಡಿಗಳ ಕೊರತೆಯಿಂದ ಅಲ್ಲಿ ನಾವು ಫೇಲ್ ಆಗ್ತಾ ಇದ್ದಾರೆ ನಮ್ಮ ಸಮುದಾಯ.
ಹ್ಮ್
ಮೊದಲನೇದಾಗಿ ಮೊದಲನೇ ಡಿ ಏನು ಹೇಳುತ್ತೆ, ಡಿಸೈರ್ ಅಂತ ಹೇಳ್ತಾ ಇದೆ. ಡಿಸೈರ್ ಅಂದರೆ ಆಸೆ. ಆಸೆ, ಮನುಷ್ಯನಿಗೆ ಆಸೆ ಇರಬೇಕು, ದುರಾಸೆ ಇರಬಾರ್ದು. ಆ ರೀತಿಯಾಗಿ ಯಾವುದೇ ಆಸೆಗಳಿಲ್ಲದೆ ನಿರಾಸಕ್ತಿಯಿಂದ ನಮ್ಮ ಯುವ ಸಮುದಾಯ ಇವತ್ತು ನಾವು ನೋಡ್ತಾ ಇದ್ದೀವಿ.
ಹೌದು ಸರ್.
ಎಲ್ಲ ಸಂದರ್ಭದಲ್ಲೂ ಮೊಬೈಲನ್ನ ನೋಡ್ತಾ ಎಲ್ಲ ಕಾಲ ಕಳೀತಾ ಇರ್ತಕ್ಕಂಥ ಸಮುದಾಯವನ್ನು ನಾವು ನೋಡ್ತಾ ಇದ್ದೀವಿ.
ಹ್ಮ್
ಹಾಗಾಗಿ ಒಂದು ಡಿಸೈರ್ ಇರಬೇಕು, ನನ್ನ ಸಮಾಜದಲ್ಲಿ ಏನಾದರೂ ನಾನು ಸಾಧನೆ ಮಾಡಬೇಕು ಅಂತಕ್ಕಂಥ ಒಂದು ಆಸೆ ಇರಬೇಕಾಗ್ತದೆ.
ಹ್ಮ್
ಇದ್ದಂಥ ಆಸೆಯನ್ನು ಡೆಡಿಕೇಟ್ ಮಾಡಬೇಕಾಗ್ತದೆ. ಡೆಡಿಕೇಶನ್ ಅಂತ ಕರಿತೀನಿ ಎರಡನೇ ಡಿ ಅಂದರೆ ಸಮರ್ಪಣೆ ಮಾಡಬೇಕಾಗ್ತದೆ.
ಹ್ಮ್
ಏನೆಲ್ಲ ನಮ್ಮ ಹತ್ರ ಇದೆ, ಅವಕಾಶಗಳಿದೆ, ಶಕ್ತಿ ಇದೆ, ಅದನ್ನು ಸಮಾಜಕ್ಕೋಸ್ಕರ ನಾವು ತೊಡಗಿಸ್ಕೊಂಡಾಗ ಖಂಡಿತ ಸಮಾಜ ನಮಗೆ ವಾಪಸ್ ನಮಗೆ ಖಂಡಿತ ಸಿಕ್ಕೇ ಸಿಗುತ್ತೆ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಹ್ಮ್
ಜೊತೆಗೆ ಡಿಟರ್ಮಿನೇಷನ್, ಮೂರನೇ ಡಿ ಏನು ಹೇಳ್ತಾ ಇದೆ, ಡಿಟರ್ಮಿನೇಷನ್. ಯಾವುದೇ ಕೆಲಸ ಕಾರ್ಯಗಳನ್ನು ಅತ್ಯಂತ ಬದ್ಧತೆಯಿಂದ, ಜವಾಬ್ದಾರಿಯಿಂದ ನಾವು ನಿರ್ವಹಣೆ ಮಾಡಿದಾಗ ಖಂಡಿತ ಅದರಲ್ಲಿ ಸಕ್ಸೀಡ್ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್
ನಾಲ್ಕನೇ ಡಿ ಹೇಳುತ್ತೆ ಡಿಸಿಪ್ಲಿನ್, ಶಿಸ್ತು.
ಹ್ಮ್ ಶಿಸ್ತು.
ಯಾವುದೇ ಕೆಲಸ ಕಾರ್ಯಗಳನ್ನ ನಾವು ಮಾಡುವಾಗ ಶಿಸ್ತಿರಬೇಕು. ಶಿಸ್ತನ್ನು ನಾವು ಮೈಗೂಡಿಸ್ಕೊಂಡಾಗ ಖಂಡಿತ ಕೆಲಸ ಕಾರ್ಯಗಳಲ್ಲಿ ನಾವು ಒಂದು ರಿಸಲ್ಟನ್ನು, ಫಲಿತಾಂಶವನ್ನು ನೋಡಲಿಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್
ಅದೇ ರೀತಿ ಅಂತಿಮವಾಗಿ not but not the least deadline ಇರಬೇಕು. ಯಾವುದೇ ಗುರಿಯನ್ನು ಸಾಧನೆ ಮಾಡಬೇಕಾದ್ರೆ ಒಂದು ಡೆಡ್ ಲೈನ್ ನಮಗೆ ನಾವು ಹಾಕೊಳ್ಬೇಕಾಗುತ್ತೆ, ಒಂದು ಟೈಮ್ ಲೈನ್ ಅಂತ, ಇಂತಿಷ್ಟು ದಿನದೊಳಗೆ. ಈಗ ಎಲ್ಲ ಕಾಂಪಿಟೇಟಿವ್ ಜಗತ್ತಾಗಿರೋದ್ರಿಂದ ಈ ಕಾಂಪಿಟೇಟಿವ್ ವರ್ಲ್ಡಲ್ಲಿ ನಾವು ಇಂತಿಷ್ಟ ನಮ್ಮ ಸಮಯದೊಳಗೆ ಆ ಒಂದು ಕೆಲಸ ಕಾರ್ಯಗಳನ್ನು ಮುಗಿಸಿ ಒಂದು ಉನ್ನತವಾದ ಫಲಿತಾಂಶವನ್ನು ಪಡೀಲಿಕ್ಕೆ ಸಾಧ್ಯ ಮಾಡ್ಕೊಳ್ಬೇಕಾದಂತಾಗಿರೋದ್ರಿಂದ ಈ 5 ಡಿಗಳನ್ನು ಮನಗಂಡು, ನನ್ನ ಹತ್ರ ಏನೂ ಇಲ್ಲ ಅನ್ನೋದಕ್ಕಿಂತ ಈ ಎಲ್ಲವೂ ನಿಮ್ಮ ಹತ್ರ ಇದೆ, ಎಲ್ಲ ಯುವ ಸಮುದಾಯದಲ್ಲಿ ಇದೆ. ಇದನ್ನು ಅತ್ಯಂತ ಗಂಭೀರವಾಗಿ, ವೈಜ್ಞಾನಿಕವಾಗಿ, ವೈಚಾರಿಕತೆಯಿಂದ ಇದನ್ನು ಬಳಕೆ ಮಾಡ್ಕೊಂಡದ್ದೇ ಆದರೆ ಖಂಡಿತ ಜೀವನದಲ್ಲಿ ಸಕ್ಸೀಡ್ ಆಗಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನು ಹೇಳ್ತಾ, ಇಷ್ಟೊತ್ತು ನನ್ನನ್ನು ತಮ್ಮ Janadhwani ಬಾನುಲಿ ರೇಡಿಯೋ ಕಾರ್ಯಕ್ರಮದಲ್ಲಿ ನನ್ನನ್ನು ಕರೆದು ಇದೇ ತಾಲೂಕಿನವನು ಅಂತ ಗುರುತಿಸಿ ನನಗೆ ಇವತ್ತು ಅವಕಾಶ ಕೊಟ್ಟು ನನ್ನನ್ನು ಮಾತನಾಡಿಸಿದ್ದೀರಿ, ಅಭಿನಂದಿಸಿದ್ದೀರಿ. ನಿಜಕ್ಕೂ ನಾನು ನಿಮ್ಮ ಎಲ್ಲ ಸಂಸ್ಥೆಗೆ ಮತ್ತು ತಮ್ಮೆಲ್ಲರಿಗೂ ನಾನು ಅಭಾರಿಯಾಗಿದ್ದೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮ ನೀಡ್ತಾ ಇದ್ದೇನೆ. ಧನ್ಯವಾದಗಳು.
ಬಹಳ ಸಂತೋಷ ಸರ್, ಇಷ್ಟೊತ್ತು ನಮ್ಮ yuvachethana ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಾವೇನು ಕಳೆದ 2 ದಶಕಗಳಿಂದ ಸಮುದಾಯದ ವಿವಿಧ ವಲಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾ ವಿವಿಧ ರೀತಿಯ ಜವಾಬ್ದಾರಿಗಳನ್ನು ಹೊತ್ತು ತಾವು ಹಾಗೂ ಸಮುದಾಯದೊಂದಿಗೆ ಪರಸ್ಪರ ಅವಲಂಬನೆಯಿಂದ ಸಮುದಾಯಕ್ಕೆ ತಮ್ಮದೇ ಆದ ಸೇವೆಯನ್ನು ಮಾಡ್ತಾ ವಿವಿಧ ಹಂತಗಳಲ್ಲಿ ಸಮುದಾಯದೊಂದಿಗೆ ತಾವು ಕೈ ಜೋಡಿಸ್ತಾ ಅವರ ಅಭಿವೃದ್ಧಿಗಾಗಿ ಶ್ರಮಿಸ್ತಾ ಬರ್ತಾ ಇರೋದು ಕುರಿತು ಈ ತಮ್ಮ ಸಮಾಜ ಸೇವೆಯನ್ನು ಗುರುತಿಸಿ ಪ್ರಸ್ತುತ 2023ನೇ ಸಾಲಿನ ಜಿಲ್ಲಾ ಮಟ್ಟದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗೆ ತಮ್ಮನ್ನು ಆಯ್ಕೆ ಮಾಡಿದಂಥ ಕುರಿತು, ಈ ಪ್ರಶಸ್ತಿಯನ್ನು ಪ್ರದಾನ ಮಾಡಿದಂಥ ಕುರಿತು ಅನುಭವ ಆಗಿರ್ಬೋದು, ಈ ಸಮುದಾಯದೊಂದಿಗೆ ಅಥವಾ ಸಮುದಾಯದಲ್ಲಿ ತಮ್ಮ ಮುಂದಿನ ಗುರಿಗಳ ಕುರಿತು, ಆ ಗುರಿಯನ್ನು ಈಡೇರಿಸೋ ನಿಟ್ಟಿನಲ್ಲಿ, ಆ ಗುರಿಯನ್ನು ಕೈಗೊಳ್ಳೋ ನಿಟ್ಟಿನಲ್ಲಿ ತಮ್ಮ ಪ್ರಯತ್ನದ ಕುರಿತು, ಹಾಗೆಯೇ ಸಮುದಾಯದಲ್ಲಿನ ಯುವಕರು ತಮ್ಮ ಅಭಿವೃದ್ಧಿಯನ್ನು ಅಥವಾ ಯಶಸ್ಸನ್ನು ಕಾಣೋ ನಿಟ್ಟಿನಲ್ಲಿ ಯಾವೆಲ್ಲ ನಿಯಮಗಳನ್ನು, ವಿಧಾನಗಳನ್ನು ಪಾಲಿಸಬೇಕು ಅನ್ನೋದ್ರ ಕುರಿತು ಹಲವಾರು ವಿಚಾರಗಳನ್ನು ತಮ್ಮ ಅನುಭವದ ಮುಖಾಂತರ ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ಇಷ್ಟೆಲ್ಲ ಮಾಹಿತಿಯನ್ನು, ಒಂದಷ್ಟು ವಿಚಾರಗಳನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ, ನಮ್ಮ ಸಮುದಾಯಕ್ಕೆ ಒಂದು ಸ್ಫೂರ್ತಿಯನ್ನು ತುಂಬಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ sir.
Thank you sir, thank you so much sir.
Sir, ತಮ್ಮ ಸೇವೆ ಸಮುದಾಯಕ್ಕೆ ಹೀಗೆ ನಿರಂತರವಾಗಿ ಸಿಗ್ತಾ ಇರಲಿ, ತಮ್ಮ ಮುಂದಿನ ಎಲ್ಲ ಗುರಿಗಳಿಗೆ ಶುಭವಾಗಲಿ, ತಮಗೆ ಈ ಕ್ಷೇತ್ರದಲ್ಲಿ ಇನ್ನಷ್ಟು ಹೆಚ್ಚಿನ ಯಶಸ್ಸು ಲಭಿಸಲಿ ಅಂತ ಆಶಿಸ್ತಾ ಇಲ್ಲಿಗೆ ಇವತ್ತಿನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಿದ್ದೀನಿ ಸರ್.
ನಮಸ್ತೆ.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ yuvachethana ಕಾರ್ಯಕ್ರಮದಲ್ಲಿ 2023ನೇ ಸಾಲಿನ ಜಿಲ್ಲಾ ಮಟ್ಟದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗೆ ಭಾಜನರಾಗಿರುವ ತಾಲೂಕಿನ ಯುವ ಸಮಾಜ ಸೇವಕರಾದಂಥ ಮೂಲತಃ Saragur ತಾಲೂಕಿನ ಚಕ್ಕೂರು ಗ್ರಾಮದ ಶ್ರೀಯುತ swaraj CR ಅವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮ ಇದಾಗಿತ್ತು ಇವತ್ತಿನ ನಮ್ಮ yuvachethana ಕಾರ್ಯಕ್ರಮ. ಮತ್ತೆ ಮತ್ತೊಂದು yuvachethana ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಯುವ ಸಾಧಕರೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.